ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನು ನೋಡೋಣ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿಗೆ ನಲುಗಿದವರ ರಕ್ಷಣೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಸುಗ್ರೀವಾಜ್ಞೆ ಮೂಲಕ ಹೊಸ ಕಠಿಣ ಕಾನೂನನ್ನು ಶೀಘ್ರವೇ ಜಾರಿಗೊಳಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾರ್ಯಾಚರಣೆ ಮತ್ತದರ ಪರಿಣಾಮ ಕುರಿತು ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಅಧ್ಯಕ್ಷತೆಯಲ್ಲಿ ಎರಡು ಪ್ರತ್ಯೇಕ ಜಂಟಿ ಸಭೆಗಳಲ್ಲಿ ಈ ನಿರ್ಣಯ ಕೈಗೊಳ್ಳಲಾಗಿದೆ. ಈ ಕಾಯ್ದೆ ಹೇಗಿರಲಿದೆ, ಸರ್ಕಾರ ಕೈಗೊಂಡ ಕ್ರಮಗಳೇನು ಎಂಬ ವರದಿ ಇಂದಿನ vijayavani ಮುಖಪುಟದಲ್ಲಿದೆ. ಕೇಂದ್ರ ಸರ್ಕಾರವು ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಲ್ಲೊಂದಾದ ಪದ್ಮಶ್ರೀ ಪುರಸ್ಕಾರಗಳಿಗೆ ರಾಜ್ಯದ 9 ಗಣ್ಯರನ್ನು ಆಯ್ಕೆ ಮಾಡಿದೆ. ಇದೆಲ್ಲದರ ಸಾಧನೆ ಹಾಗೂ ಪರಿಚಯ ಇಂದಿನ vijayavani ಮುಖಪುಟದಲ್ಲಿದೆ. ಕರ್ನಾಟಕದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯನ್ನ ಬ್ಯಾಲೆಟ್ ಪೇಪರ್ ಮೂಲಕ ನಡೆಸುವ ಚರ್ಚೆ ಮುನ್ನೆಲೆಗೆ ಬಂದಿದೆ. ಅಗತ್ಯಕ್ಕೆ ತಕ್ಕಷ್ಟು ಇವಿಎಂಗಳು ರಾಜ್ಯದಲ್ಲಿ ಲಭ್ಯವಿಲ್ಲ. ರಾಜ್ಯ ಚುನಾವಣಾ ಆಯೋಗ ಕೂಡ ಇವಿಎಂ, ಬ್ಯಾಲೆಟ್ ಪೇಪರ್ ಯಾವುದನ್ನು ಬಳಕೆ ಮಾಡಬೇಕು ಎಂಬ ಜಿಜ್ಞಾಸೆಯಲ್ಲಿದೆ. ಈ ಸುದ್ದಿ ಇಂದಿನ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ಕೊಪ್ಪಳ ಜಿಲ್ಲೆ ಗಂಗಾವತಿಯ ಸರ್ಕಾರಿ ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆಯು ವಿಶೇಷ ಕಾರಣಕ್ಕೆ ಹೆಸರಾಗಿದೆ. ಸುರಕ್ಷಿತ ಹೆರಿಗೆಗಳ ರಾಜ್ಯದ ಗಮನ ಸೆಳೆಯುತ್ತಿದೆ. ಈ ಆಸ್ಪತ್ರೆಯು ಅಂತಾರಾಷ್ಟ್ರೀಯ ಸೌಲಭ್ಯದ ಪರಿಕಲ್ಪನೆಯೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಇಲ್ಲಿ ಮಾಸಿಕ ಸರಾಸರಿ 550 ಹೆರಿಗೆಯಾಗುತ್ತಿದೆ. ಏನಿದರ ವಿಶೇಷತೆ ಎನ್ನುವುದು ಸೇರಿ ಇಲ್ಲಿನವರು ಏನಂತಾರೆ ಎನ್ನುವ ವಿಶೇಷ ವರದಿ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ಟ್ರಂಪ್ ಸರ್ಕಾರಕ್ಕೆ ಮತ್ತೆ ಮೂವರು ಭಾರತೀಯ ಮೂಲದವರು ಸೇರ್ಪಡೆಯಾಗಿದ್ದಾರೆ. ಬೆಂಗಳೂರು ಮೂಲದ ಸೌರಭ ಶರ್ಮಾ, ರಿಕ್ಕಿ ಗಿಲ್ ಹಾಗೂ ಮಾಜಿ ಪತ್ರಕರ್ತ ಕುಶ್ ದೇಸಾಯಿ ಅವರನ್ನು ನೇಮಕ ಮಾಡಿಕೊಳ್ಳಲಾಗಿದೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಕರ್ನಾಟಕ ತಂಡ ರಣಜಿ ಟ್ರೋಫಿ ಎರಡನೇ ಚರಣದಲ್ಲಿ ಪ್ರವಾಸಿ ಪಂಜಾಬ್ ವಿರುದ್ಧ ಇನ್ನಿಂಗ್ಸ್ ಮತ್ತು 207 ರನ್ಗಳಿಂದ ಗೆಲುವು ದಾಖಲಿಸಿದೆ. ಟೀಂ ಇಂಡಿಯಾ ಬ್ಯಾಟರ್ ಶುಭ್ಮನ್ ಗಿಲ್ ಶತಕದ ಪ್ರತಿರೋಧವನ್ನು ಸಂಘಟಿತ ಬೌಲಿಂಗ್ ದಾಳಿಯೊಂದಿಗೆ ಹಿಮ್ಮೆಟ್ಟಿಸಿದೆ. ಇದರೊಂದಿಗೆ ಬೋನಸ್ ಸಹಿತ 7 ಅಂಕ ಕಲೆ ಹಾಕಿದೆ. ಪಂದ್ಯದ ಪೂರ್ಣ ವರದಿ ಇಂದಿನ ಕ್ರೀಡಾಪುಟದಲ್ಲಿದೆ. ಆಸ್ಟ್ರೇಲಿಯನ್ ಓಪನ್ ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ 29 ವರ್ಷದ ಕಿಯಸ ಪ್ರಶಸ್ತಿ ಗೆದ್ದುಕೊಂಡಿದ್ದಾರೆ. ಚೊಚ್ಚಲ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ ಗೆಲ್ಲುವ ಮೂಲಕ ಅಗ್ರ ಶ್ರೇಯಾಂಕಿತೆ ಎಂದು ಕಳೆದ ಎರಡು ಆವೃತ್ತಿ ವಿಜೇತೆ ಸಬಲೆಂಕಾ ಅವರ ಹ್ಯಾಟ್ರಿಕ್ ಯತ್ನಕ್ಕೆ ತಣ್ಣೀರೆರಚಿದ್ದಾರೆ. ಈ ವರದಿ ಇಂದಿನ ಕ್ರೀಡಾಪುಟದಲ್ಲಿದೆ. ವೀರ ಸೇನಾನಿ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಘರ್ಜಿಸಿ ತಾಯ್ನಾಡಿಗೆ ಪ್ರಾಣತ್ಯಾಗ ಮಾಡಿದವರು. ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿದ್ದ ಆತ ತನ್ನ ಗೆರಿಲ್ಲಾ ಯುದ್ಧ ತಂತ್ರದ ಮೂಲಕ ಆಂಗ್ಲರ ನಿದ್ದೆಗೆಡಿಸಿದ್ದ. ಇಂದು ಈ ವೀರಯೋಧ ಹುತಾತ್ಮನಾದ ದಿನ. ವೀರಯೋಧನ ಕುರಿತಾದ ಲೇಖನ ಇಂದಿನ ಚಿಂತನ ಪುಟದಲ್ಲಿದೆ.
ಕೆಎಸ್ ನರಸಿಂಹಸ್ವಾಮಿ ಕನ್ನಡ ಕಾವ್ಯಲೋಕದ ಸಿರಿಯನ್ನ ಶ್ರೀಮಂತಗೊಳಿಸಿದ ಕವಿ. ಈ ನಾಡಿಗೆ ಮಲ್ಲಿಗೆಯ ಪರಿಮಳದಂಥ ಕವಿತೆಗಳನ್ನು ನೀಡಿದ್ರು. ಕೆಎಸ್ನ ಬರೆದ ಗೀತೆಗಳು ಕೇಳಿದಾಗೆಲ್ಲ ವಿಶಿಷ್ಟ ಅನುಭೂತಿ. ಇವರ ಹಾಡುಗಳು ಸಿನಿಮಾಗಳನ್ನು ಕೂಡ ಜನಪ್ರಿಯಗೊಳಿಸಿದ್ವು. ಜನಮಾನಸದ ಭಾವಲೋಕದಲ್ಲಿ ಕೆಎಸ್ನ ಕವಿತೆಗಳು ಎಂದೆಂದಿಗೂ ಅಮರ. ನಾಡಿನ ಸಾರಸ್ವತ ಲೋಕದ ಈ ಮಹತ್ವದ ಕವಿಯ ಜನ್ಮದಿನ ಇಂದು. ಈ ಸುದ್ದಿಗೆ ಇಂದಿನ ವಿಜಯ ವಿಹಾರದಲ್ಲಿ ವಿಶೇಷ ಲೇಖನ ಓದಿ. ನಟಿ ಸೋನುಗೌಡ ಸಿದ್ಲಿಂಗು 2 ಚಿತ್ರದ ನಾಯಕಿ. ಈ ಪಾತ್ರ ತುಂಬಾ ಗಟ್ಟಿಯಾಗಿದೆ. ಅವಳ ದುಃಖ, ಸಂತೋಷ, ಗಾಂಭೀರ್ಯ ಪ್ರತಿಯೊಂದನ್ನ ದೃಶ್ಯದ ಮೂಲಕ ತೋರಿಸುವಾಗ ಈ ಪಾತ್ರ ಎದ್ದು ಕಾಣುತ್ತೆ. ಎಲ್ಲಿಯೂ ನಾನು ಕಾಣುವುದಿಲ್ಲ ಅಂತಾರೆ. ಫೆಬ್ರವರಿ 14ರಂದು ಬಿಡುಗಡೆಯಾಗಲಿರುವ ಚಿತ್ರದ ಕುರಿತು ಅವರ ಮಾತುಗಳು ಇಂದಿನ ನಮಸ್ತೆ ಬೆಂಗಳೂರು ಪುಟದಲ್ಲಿದೆ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.